ಮಾಡದಿರು ಬಾಳ ಬೇಳೆಯಂತೆ, ಕೂಡಿರಲಿ ಬಾಳು ಇಡೀ ಗಾಳಂತೆ ಅಂತ. ಬೇಳೆ ಆದ್ರೆ ಹಿಟ್ ಮಾಡಿ ರೊಟ್ಟಿ ಮಾಡಿ ತಿಂದ್ಬಿಡ್ತಾರೆ, ಅದು ಇಡೀ ಗಾಳಾದ್ರೆ ಅದು ಸೃಷ್ಟಿ ಆಗುತ್ತೆ, ಮೊಳಕೆ ಒಡೆದು ಅಂತ ಹೇಳ್ತಾರೆ. ಹಾಗೆ ಸಿನಿಮಾದಲ್ಲಿ ನಮಗೆ ಬಹುತೇಕ ಸಮಯದಲ್ಲಿ ನಮಗೆ ಬರೀ ರೊಟ್ಟಿಯಾಗೋ ಅವಕಾಶ ಮಾತ್ರನೇ ಸಿಗೋದು. ಅಪರೂಪಕ್ಕೆ ಏನೋ ಒಂದು ಹೊಸದಾಗಿ ಸೃಷ್ಟಿ ಮಾಡೋ ಅವಕಾಶ ಬಹಳ ಅಪರೂಪಕ್ಕೆ ಸಿಗೋದು. ಈ ಒಂದು ಸಿನಿಮಾದಲ್ಲಿ ಒಂದು ಸಣ್ಣದಾದ್ರೂ ಒಂದು ಅದ್ಭುತವಾದ ರೋಲನ್ನ ಗೆಳೆಯ Gururaj Kulkarni ನನಗೆ ಒದಗಿಸ್ಕೊಡ್ತಾರೆ. ಅದಕ್ಕೋಸ್ಕರ ಮೊದಲಿಗೆ ಅವ್ರಿಗೆ ಧನ್ಯವಾದ. ಎರಡನೇದಾಗಿ ಡಾಕ್ಟರ್ ravichandran ಅವರ ಜೊತೆ 4 ದಿನ ಕಳೆಯುವಂತಹ ಒಂದು ಅವಕಾಶ ಸಿಕ್ತು. ಸಾಕಷ್ಟು ವಿಚಾರ ವಿನಿಮಯ ಮಾಡ್ಕೊಳ್ಳೋಕೆ ಒಂದು ಸದವಕಾಶ ಸಿಕ್ತು. ಅದಕ್ಕೋಸ್ಕರ ಮತ್ತೊಮ್ಮೆ thanks ಹೇಳ್ತಾ ಇದ್ದೀನಿ. ಇವತ್ತಿನ ದಿನ ಸಿನಿಮಾ ಮಾಡಿ ರಿಲೀಸ್ ಆಗೋಕೆ 4 ವರ್ಷ ಬೇಕಾಗುತ್ತೆ. ಎಷ್ಟೋ ಸಿನಿಮಾಗಳು ಇನ್ನು ರಿಲೀಸ್ ಆಗಿ ಓಡಾಡ್ತಾ ಇದ್ವಿ. ಅಂತದ್ರಲ್ಲಿ ಮೊನ್ನೆ ಅಷ್ಟೇ ಡಬ್ಬಿಂಗ್ ಮಾಡಿದ್ವಿ, ಅಷ್ಟರೊಳಗೆ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ. ಇದೊಂದು ಅದ್ಭುತವಾದ ಸಾಧನೆ. ಒಂದು ಕಾರ್ಪೊರೇಟ್ ವರ್ಲ್ಡ್ ಇಂದ ಬಂದಿರುವಂತಹ Gururaj Kulkarni ಅವರಿಗೆ ಮ್ಯಾನೇಜ್ಮೆಂಟ್ ಬಹಳ ಚೆನ್ನಾಗಿ ಗೊತ್ತು, ಮಾರ್ಕೆಟಿಂಗ್ ಅವರು ಬಹಳ ಚೆನ್ನಾಗಿ ಗೊತ್ತು. ಹಾಗಾಗಿ ರಿಲಯನ್ಸ್ ಕಂಪ್ನಿ ಅಂತ ಒಂದು ಅದ್ಭುತ ಕಂಪ್ನಿ ಜೊತೆಗೆ ಟೈಅಪ್ ಮಾಡ್ಕೊಂಡು ಸಿನಿಮಾ ಇಷ್ಟು ಬೇಗ ರಿಲೀಸ್ ಮಾಡ್ತಿದಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ನಾನೊಂದು ಅಭಿನಂದನೆ ಸೂಚಿಸಲೇಬೇಕು. ಇದೆಲ್ಲ ಕೈಲೂ ಸಾಧ್ಯ ಇಲ್ಲ. ಹಾಗಾಗಿ ಸಿನಿಮಾ 24ಕ್ಕೆ ಬರ್ತಾ ಇದೆ, ಪ್ರೇಕ್ಷಕರ ಕೋರ್ಟಿಗೆ ಬರ್ತಾ ಇದೆ, IPL ಮುಗ್ದೋಗುತ್ತೆ. ಹಾಗಾಗಿ ಪ್ರೇಕ್ಷಕರಿಂದ 3 ತಿಂಗಳು ಮನೆಯಲ್ಲಿ ಕೂತು ಮ್ಯಾಚ್ ನೋಡಿ ನೋಡಿ ಬೆಟ್ಟಿಂಗ್ ಕಟ್ಕೊಂಡು ಕಟ್ಕೊಂಡು ಎಲೆಕ್ಷನ್ ಓಡಾಡೋದು ಕೆಟ್ಟೋಗಿರುತ್ತೆ. ಫಸ್ಟ್ ಸಿನಿಮಾದಿಂದಲೇ ಒಳ್ಳೆ ಜಡ್ಜ್ಮೆಂಟ್ ಸಿಗ್ಲಿ ಅಂತ ಅಂದ್ಬಿಟ್ಟು ಎಲ್ಲರ ಪರವಾಗಿ ಹಾರೈಸ್ತೀನಿ. ಧನ್ಯವಾದಗಳು.